ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ನಮೋ ವೆಂಕಟೇಶಾಯ. Shrinivasa Bhakti Channel ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ಪರಮ ಪವಿತ್ರವಾಗಿರ್ತಕ್ಕಂತಹ ದಿನ, ಜನವರಿ 22ನೇ ತಾರೀಕು. ನಿಮ್ಮೆಲ್ರಿಗೂ ನೆನಪಿದೆಯೋ ಇಲ್ವೋ, ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆಯಾದ ದಿವಸ ಈ ದಿವಸ. ತುಂಬ ಪರಮ ಪವಿತ್ರವಾಗಿರ್ತಕ್ಕಂಥ ದಿವಸ ನಮ್ಮ ಹಿಂದೂಗಳಿಗೆ. ಈ ದಿನ ಸಂಜೆ ನಾವೆಲ್ಲರೂ ವಿಶೇಷವಾಗಿ 5 ಕೆಲಸಗಳನ್ನು ಮಾಡಬೇಕು. ಈ 5 ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಲೂ ಶ್ರೀರಾಮದೇವರ ಅನುಗ್ರಹ ನಮಗೂ ಮತ್ತು ನಮ್ಮ ಕುಟುಂಬದವ್ರಿಗೂ ಸಿಗುತ್ತೆ. ಏನು ಮಾಡಬೇಕು ಅಂದರೆ, ಸಂಜೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದುಗಡೆ ರಂಗೋಲಿ ಹಾಕಿ, ಮಹಿಳೆಯರು, ಪುರುಷರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಸಹ ಸ್ನಾನ ಮಾಡಿ ಪರಿಶುಭ್ರವಾದ ವಸ್ತ್ರಗಳನ್ನು ಧರಿಸಿ ಹಣೆಯಲ್ಲಿ ತಿಲಕಧಾರಣೆ ಮಾಡಿ ಶ್ರೀರಾಮದೇವರ ಪೂಜೆಯನ್ನು ಮಾಡಬೇಕು. ಪೂಜಾ ಮಂದಿರದಲ್ಲಿ ಒಂದು ಮಣೆ ಮೇಲೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ಶ್ರೀರಾಮದೇವರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಪೂಜಾ ಮಂದಿರದಲ್ಲಿ 2 ದೀಪಗಳನ್ನು ಬೆಳಗಿಸಿ, ದೀಪದಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ 3 3 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ. ಅದೇ ರೀತಿಯಾಗಿ ಸಿಂಹದ್ವಾರ ಅಂದರೆ ಮೈನ್ ಡೋರ್ ಇರುತ್ತಲ್ವ, ಅಲ್ಲೂ ಸಹ 2 ದೀಪಗಳನ್ನು ಬೆಳಗಿಸಬೇಕು. ತುಳಸಿ ಕೋಟೆ ಹತ್ರ ಒಂದು ದೀಪವನ್ನು ಬೆಳಗಿಸಬೇಕು. ಒಟ್ಟಾಗಿ 5 ದೀಪಗಳನ್ನು ನಾವು ಬೆಳಗಿಸಿ ದೀಪಾರಾಧನೆ ಮಾಡಬೇಕು. ಹೋದ ವರ್ಷ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ನಡೆದಾಗ ಸಹ ನಾವು 5 ದೀಪಗಳನ್ನು ಬೆಳಗಿಸಿದ್ವಲ್ವಾ. ಈ ವರ್ಷ ಸಹ ನಾವು 5 ದೀಪಗಳನ್ನು ಬೆಳಗಿಸಬೇಕು. ದೀಪಾರಾಧನೆ ಮಾಡೋದ್ರಲ್ಲಿ ತಪ್ಪೇನಿಲ್ವಲ್ಲ. ಶುಭಂ ಕುರುತ್ವಂ ಕಲ್ಯಾಣಿ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ ಅಂತ ಹೇಳುತ್ತೆ ಶಾಸ್ತ್ರ. ಶುಭಂ ಕುರುತ್ವಂ ಕಲ್ಯಾಣಿ, ಕಲ್ಯಾಣಿ ಅಂದರೆ ಲಕ್ಷ್ಮೀದೇವಿ ನಮಗೆ ಎಲ್ಲ ಶುಭಗಳನ್ನು ನೀಡ್ತಾಳಂತೆ ದೀಪಾರಾಧನೆ ಮಾಡಿದ್ರೆ. ಆರೋಗ್ಯಂ ಧನ ಸಂಪದ, ಒಳ್ಳೆ ಆರೋಗ್ಯವನ್ನು ಐಶ್ವರ್ಯವನ್ನು ಆ ಲಕ್ಷ್ಮೀ ಮಾತೆ ನಮಗೆ ನೀಡುತ್ತಾಳೆ. ಶತ್ರು ಬುದ್ಧಿ ವಿನಾಶಾಯ, ನಮ್ಮ ಶತ್ರುಗಳು ಯಾರಾದರೆ ಇದ್ದಾರೋ ಅವರ ಬುದ್ಧಿ ನಾಶ ಆಗಿ ಅವರು ಸಹ ನಮಗೆ ಮಿತ್ರರಾಗ್ತಾರೆ, ನಮ್ಗೆ ಒಳ್ಳೆಯದನ್ನೇ ಬಯಸ್ತಾರೆ, ನಮ್ಗೆ ಎಂದಿಗೂ ಸಹ ಅವರು ಕೀಡು ಮಾಡುವುದಿಲ್ಲ. ದೀಪಾರಾಧನೆ ಮಾಡಿದ್ರೆ ಶತ್ರುಗಳು ಸಹ ನಮಗೆ ಸ್ನೇಹಿತರಾಗ್ತಾರೆ. 5 ದೀಪಗಳನ್ನು ಬೆಳಗಿಸಿ ರಾಮದೇವರನ್ನ ನಾವು ಪೂಜೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಶ್ರೀ ರಾಮದೇವರ ಫೋಟೋ ಇದ್ದರೆ ಆ ಫೋಟೋಗೆ ನೀವು ಪೂಜೆ ಮಾಡಿಕೊಳ್ಳಬಹುದು. ಅಥವಾ ರಾಮ ಪರಿವಾರ, ರಾಮದೇವರ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಬೇಕಾದರೂ ನೀವು ಪೂಜೆ ಮಾಡ್ಕೋಬಹುದು. ಇಲ್ಲ ಸ್ವಾಮಿ ಅಂದರೆ ಅಯೋಧ್ಯೆಯಿಂದ ನಮಗೆ ಫೋಟೋಗಳು ಕಳಿಸ್ಕೊಟ್ರಲ್ವ ಹೋದ ವರ್ಷ, ಅಕ್ಷತೆ ಮತ್ತು ಫೋಟೋ, ಆ ಫೋಟೋಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ರಾಮದೇವರನ್ನ ತುಳಸಿ ದಳಗಳಿಂದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವತ್ತು ಬುಧವಾರ, ತುಳಸಿ ದಳಗಳನ್ನು ನಾವು ಗಿಡದಿಂದ ತೆಗಿಬೋದು. ಆದ ಕಾರಣ ತುಳಸಿ ದಳಗಳಿಂದ ಶ್ರೀರಾಮದೇವರನ್ನು ಪೂಜೆ ಮಾಡಿ. ಯಾರಿಗಾದರೆ ತುಳಸಿ ಸಿಕ್ಕೋದಿಲ್ವೋ ಅವರು ಹೂಗಳಿಂದ ರಾಮದೇವರನ್ನು ಪೂಜೆ ಮಾಡಿ.
ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಬೇಕು. ನೈವೇದ್ಯ ಏನಿಡ್ಬೇಕು ಗುರೂಜಿ ಅಂದರೆ ಪಾನಕ ಮತ್ತು ಕೋಸಂಬರಿ ನೈವೇದ್ಯ ಇಡಿ. ಶ್ರೀರಾಮದೇವರಿಗೆ ಪಾನಕ ಅಂದರೂ ಕೋಸಂಬರಿ ಅಂದರೂ ತುಂಬ ಇಷ್ಟ. ಅಥವಾ ನೀವು ಬಾಳೆಹಣ್ಣು ಬೇಕಾದರೂ ನಿವೇದನೆ ಮಾಡಬಹುದು. ಮುಖ್ಯವಾಗಿ ರಾಮರಕ್ಷಾ ಸ್ತೋತ್ರವನ್ನು ಓದಿಕೊಳ್ಳಿ. ನೀವು ಗೂಗಲಲ್ಲಿ ರಾಮರಕ್ಷಾ ಸ್ತೋತ್ರಂ ಇನ್ ಕನ್ನಡ PDF ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಆ ರಾಮರಕ್ಷಾ ಸ್ತೋತ್ರವನ್ನು ಮನೆಯಲ್ಲಿ ಓದುವುದರಿಂದ ಶ್ರೀರಾಮದೇವರ ಅನುಗ್ರಹ ಸಿಗುತ್ತೆ. ಇಲ್ಲ, ಈ ಸ್ತೋತ್ರಗಳೆಲ್ಲ ನಮ್ಮ ಕೈಯಲ್ಲಿ ಓದೋದಕ್ಕಾಗೋದಿಲ್ಲ ಗುರೂಜಿ ಅಂದರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ತುಂಬ ಶಕ್ತಿವಂತವಾಗಿರ್ತಕ್ಕಂಥ ಮಂತ್ರ ಇದು. ಸಮರ್ಥ ರಾಮದಾಸರು ಈ ಮಂತ್ರವನ್ನು ಜಪ ಮಾಡಿ ಶ್ರೀರಾಮದೇವರ ದರ್ಶನವನ್ನೇ ಪಡೆದಿದ್ರಂತೆ. ರಾಮ ಅಂದರೆ ನಮ್ಗೆ ಎಷ್ಟೋ ಪುಣ್ಯ ಬರುತ್ತೆ. ರಾಶಬ್ದರ ಉಚ್ಚರ ಮಾತ್ರೇಣ ಮುಖ ನಿರ್ಯಾಂತರ ಪಾತಕಃ ಪುನಃ ಪಾಪಭೀತ್ಯಾಚ ಮಕಾರಸ್ತು ಕವಾಟವಾತ್. ರಾ ಅಂದರೆ ನಮ್ಮ ಎರಡು ತುಟಿಗಳು ತೆರ್ಕೊಳುತ್ತೆ, ನಮ್ಮ ಒಳಗಡೆ ಇರ್ತಕ್ಕಂಥ ಪಾಪಗಳೆಲ್ಲ ಹೊರಗೆ ಬರುತ್ತೆ. ಮಾ ಅಂದರೆ ಎರಡು ತುಟಿಗಳು ಮುಚ್ಕೊಳ್ಳುತ್ತೆ. ಮಾ ಅನ್ನೋದು ಸಂಸ್ಕೃತದಲ್ಲಿ ಅಗ್ನಿಬೀಜ, ಆ ಪಾಪಗಳೆಲ್ಲ ಸುಟ್ಟು ಬೂದಿಯಾಗುತ್ತೆ. ಆದ ಕಾರಣ ರಾಮದೇವರನ್ನು ನೆನೆಸ್ಕೊಂಡ್ರೆ ಆಂಜನೇಯ ಸ್ವಾಮಿ ಆ ಮನೆಗೆ ರಕ್ಷಣೆಯಾಗಿರ್ತಾನೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪಾವಾರಿ ಪರಿಪೂರ್ಣಲೋಚನಂ ಮಾರುತಿ ನಮತ ರಾಕ್ಷಸಾಂತಕಂ. ಯಾವ ಮನೆಯಲ್ಲಿ ರಾಮದೇವರು ಪೂಜೆ ಮಾಡ್ತಾರೋ, ಯಾವ ಮನೆಯಲ್ಲಿ ರಾಮ ಮಂತ್ರವನ್ನು ಹೇಳ್ತಾರೋ, ಯಾವ ಮನೆಯಲ್ಲಿ ರಾಮ ಕೀರ್ತನೆಯನ್ನು ಹಾಡ್ತಾರೋ ಅಲ್ಲಿ ಆಂಜನೇಯ ಸ್ವಾಮಿ ಇರ್ತಾನೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ, ಅಲ್ಲೇ ಕೂತ್ಕೊಂಡು ಬಾಷ್ಪಾವಾರಿ ಪರಿಪೂರ್ಣ ಲೋಚನಂ, ಆನಂದ ಬಾಷ್ಪಗಳಿಂದ ಆಂಜನೇಯ ಸ್ವಾಮಿ ಕುಣಿತಾನಂತೆ. ಆದ ಕಾರಣ ನಾವು ರಾಮದೇವರನ್ನು ಪೂಜೆ ಮಾಡಿದ್ರೆ ಹನುಮಂತರಾಯನು ಸಹ ಬಂದು ಅಲ್ಲಿ ಕೂತ್ಕೊಂಡು ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡಿ ನಮ್ಮನ್ನು ಆಶೀರ್ವಾದ ಮಾಡಿ ಹೋಗ್ತಾನೆ, ನಮ್ಮ ಮನೆಗೆ ರಕ್ಷಣೆಯಾಗಿರ್ತಾನೆ. ಖಂಡಿತವಾಗಲೂ ಈ ದಿವಸ ತುಳಸಿ ದಳಗಳಿಂದ ಪೂಜೆ ಮಾಡಿ ಪಾನಕ ಕೋಸಂಬರಿ ನೈವೇದ್ಯ ಇಟ್ಟು ಶ್ರೀರಾಮದೇವರಿಗೆ ದೀಪಾರಾಧನೆ ಮಾಡಿ ರಾಮರಕ್ಷಾ ಸ್ತೋತ್ರವನ್ನು ಓದಿಕೊಳ್ಳಿ. ಮುಖ್ಯವಾಗಿ ರಾಮಕೋಟಿ ಯಾರಾದರೆ ಬರೀಬೇಕು ಅಂತ ಸಂಕಲ್ಪ ಮಾಡಿದಿರೋ ಅವರು ಇವತ್ತಿಂದ ಪ್ರಾರಂಭ ಮಾಡಿ ರಾಮಕೋಟಿ ಬರೆಯೋದು. ಇವತ್ತಾಗೋದಿಲ್ಲ ಗುರುಗಳೇ ಅಂದರೆ ಶೀಘ್ರದಲ್ಲೇ ಶ್ರೀರಾಮನವಮಿ ಇದೆಯಲ್ವ, ಅವಾಗ ನಾನು ಹೇಳ್ತೀನಿ, ಅವಾಗ ಬೇಕಾದರೂ ನೀವು ರಾಮಕೋಟಿ ಬರೆಯೋದು ಪ್ರಾರಂಭ ಮಾಡಿಕೊಳ್ಬಹುದು. ಯಾರು ಬೇಕಾದರೂ ರಾಮಕೋಟಿಯನ್ನು ಬರೀಬಹುದು. ವಯಸ್ಸಾಗಿರೋವರೇ ರಾಮಕೋಟಿ ಬರಿಬೇಕಂತಿಲ್ಲ, ಚಿಕ್ಕವರು ದೊಡ್ಡವರು ಎಲ್ಲರೂ ಸಹ ರಾಮಕೋಟಿಯನ್ನು ಬರೆಯಬಹುದು. ಅಯೋಧ್ಯೆಯಿಂದ ಹೋದ ವರ್ಷ ನಮಗೆ ಅಕ್ಷತೆಗಳನ್ನು ಕಳಿಸಿದ್ರಲ್ವ, ಆ ಅಕ್ಷತೆ ನಿಮ್ಮ ಮನೆಯಲ್ಲಿದ್ದರೆ ನೀವು ಕೆಲವು ಅಕ್ಷತೆಯನ್ನು ಮಾಡಿಕೊಂಡು ಆ ಅಯೋಧ್ಯೆಯಿಂದ ಕಳಿಸಿರ್ತಕ್ಕಂಥ ಅಕ್ಷತೆಯನ್ನು ಈ ಅಕ್ಷತೆಯಲ್ಲಿ ಬೆರೆಸ್ಕೊಂಡು ರಾಮದೇವರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿ ಇವತ್ತು ಸಂಜೆ ನಿಮ್ಮ ಮಕ್ಕಳ ತಲೆ ಮೇಲೆ ಹಾಕಿ ಜೈ ಶ್ರೀರಾಮ್ ಅಂತ ಆಶೀರ್ವಾದ ಮಾಡಿ.
ನಿಮ್ಮ ತಲೆ ಮೇಲೆ ಸಹ ಈ ಅಕ್ಷತೆಯನ್ನು ಧರಿಸಿ. ತದನಂತರ ಶ್ರೀರಾಮದೇವರಿಗೆ ಆರತಿ ಮಾಡಿ ಪಾನಕ ಕೋಸಂಬರಿ ನೀವು ಪ್ರಸಾದವಾಗಿ ಸ್ವೀಕಾರ ಮಾಡಬೇಕು. ದಿನ ಅಯೋಧ್ಯೆಯಲ್ಲಿ ಬಾಲರಾಮನಿಗೆ ವಿಶೇಷವಾದ ಪೂಜೆಗಳನ್ನು, ಅರ್ಚನೆಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಕಡೆಯೆಲ್ಲ ರಾಮಾಲಯದಲ್ಲಿ ವಿಶೇಷವಾಗಿ ಅಭಿಷೇಕಗಳು, ಭಜನೆಗಳು, ಹರಿಕತೆಗಳು ಎಲ್ಲ ಮಾಡಿಸ್ತಾ ಇದ್ದಾರೆ. ಆದ ಕಾರಣ ಈ ದಿವಸ ನಮ್ಮ ಎಲ್ಲರ ಹಿಂದೂಗಳ ಮನೆಯಲ್ಲೂ ರಾಮದೇವರು ಪೂಜೆ ಮಾಡಿ ರಾಮರಕ್ಷಾ ಸ್ತೋತ್ರವನ್ನು ಹೇಳಿಕೊಂಡು ದೀಪಾರಾಧನೆ ಮಾಡಬೇಕು. ಅತಿ ಶೀಘ್ರದಲ್ಲಿ ಅಯೋಧ್ಯೆಯಲ್ಲಿ ಮತ್ತೆ ರಾಮದೇವರ ಪ್ರತಿಷ್ಠಾಪನೆ ನಡಿಬೇಕು. ಈಗ ಬಾಲರಾಮನ ಪ್ರತಿಷ್ಠೆ ಮಾತ್ರ ನಡೆದಿರೋದು. ಅತಿ ಶೀಘ್ರದಲ್ಲೇ ಸೀತಾರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿ ವಿಗ್ರಹಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಬೇಕು. ಆ ರಾಮನ ಅನುಗ್ರಹ ನಮ್ಮೆಲ್ಲರಿಗೂ ಇರಬೇಕು ಅಂತ ಮನಸ್ಫೂರ್ತಿಯಾಗಿ ನಾನು ಶ್ರೀರಾಮದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಆ ಅಯೋಧ್ಯ ರಾಮನ ಅನುಗ್ರಹ ಸಂಪೂರ್ಣವಾಗಿ ಸಿಗಲಿ. ಆಯುರಾರೋಗ್ಯಗಳಿಂದ, ಅಷ್ಟೈಶ್ವರ್ಯಗಳಿಂದ ನಿಮ್ಮೆಲ್ಲರ ಕುಟುಂಬಗಳು ಸಂತೋಷವಾಗಿರಲಿ ಅಂತ ಶ್ರೀ ರಾಮದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀವು ರಾಮ ಭಕ್ತರಾಗಿದ್ದರೆ ಖಂಡಿತವಾಗಲೂ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್. ಸ್ವಸ್ತಿ.